ಶಾಸಕರು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಬರಬೇಕು, ಅಲ್ಲಿನ ಸಿ ಎಂ ಏನಿದ್ದಾರೆ, ಚೀಫ್ ಮೆಡಿಕಲ್ ಆಫೀಸರ್ ಅಂತ ಏನ್ ಬರ್ತಾರೆ, ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಬೇಕು. ಇಲ್ಲಿ ಆಸ್ಪತ್ರೆಯಲ್ಲಿ ಏನ್ ಸಮಸ್ಯೆ ಆಗಿದೆ, ಯಾಕೆ ಈ ತರ ಆಗ್ತಾ ಇದೆ, ಸಾರ್ವಜನಿಕರಿಗೆ ಏನ್ ನೀವು ಫೆಸಿಲಿಟಿಗಳನ್ನ ಕೊಡ್ತಾ ಇದ್ದೀರಾ, ನಿಮ್ಗೆ ಇಲ್ಲಿ ಏನ್ ಕೊರತೆ ಇದೆ, ನನ್ನಿಂದ ನಿಮ್ಗೆ ಏನ್ ಸಹಾಯ ಬೇಕು, ಇದನ್ನ ಚರ್ಚೆ ಮಾಡ್ಬೇಕಲ್ವಾ? ನೀವು ಎರಡು ವರ್ಷ ಆಯ್ತು ಶಾಸಕರಾಗಿ ಚುನಾವಣೆ ಗೆದ್ದು, ಇದುವರೆಗೂ ನೀವು nelamangala ಹೃದಯ ಭಾಗದಲ್ಲಿರುವಂತಹ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ನೀವು ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಜನಗಳು ಋಣ ತೀರಿಸ್ತೀನಿ ಜನಗಳು ಋಣ ತೀರಿಸ್ತೀನಿ ಅಂತ ಹೇಳೋದಕ್ಕೆ ಅರ್ಥ ಇಲ್ಲ ಸರ್. ಈಗಾಗಲೇ ನಾನು ಸಾಕಷ್ಟು ಅನುದಾನಗಳನ್ನ ತಗೊಂಡ್ಬಂದಿದ್ದೀನಿ, ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಳನ್ನ ನಾನು ಆ, ತಾಲೂಕಿಗೆ ತಗೊಂಡ್ಬಂದಿದ್ದೀನಿ ಅಂತ ಹೇಳ್ತಾ ಇರೋರಿಗೆ ಡಾಕ್ಟರ್ನ ಕರ್ಕೊಂಬಂದು ಇಲ್ಲಿ ಕೂರ್ಸುವಂತ ದೊಡ್ಡ ವಿಚಾರ ಏನಲ್ಲ. ಅವರು ಮಾಡ್ಬೋದು ಮಾಡ್ಬೋದು ಮಾಡಕ್ಕಾಗಲ್ಲ ಅಂತ ಹೇಳ್ತಿಲ್ಲ, ಬಟ್ ಮಾಡುವಂತ ಆಸಕ್ತಿ ಅವರಲ್ಲಿ ಇರ್ಬೇಕು. ಅದಿದೆಯೇ ಇಲ್ವೋ ನಂಗೆ ಅದು ಗೊತ್ತಿಲ್ಲ. ಗ್ರಾಮೀಣ ಭಾಗದ ಜನ ಸ್ವಾಮಿ, ಜನಗಳ ಹತ್ರ ಇರುತ್ತೆ ಇರಲ್ಲ, ಕೆಲವರು ಉಳ್ಳವರಿದ್ದಾರೆ, ಕೆಲವರು ಇಲ್ಲದೆ ಇರೋರಿದ್ದಾರೆ. ಖಾಸಗಿ ಆಸ್ಪತ್ರೆಗಳ ಕತೆ ನೋಡಿದ್ರೆ ಈ ತರ, ಸರ್ಕಾರಿ ಆಸ್ಪತ್ರೆಗಳ ಕತೆ ನೋಡಿದ್ರೆ ಈ ತರ. ಜನ ಎಲ್ಲಿಗೆ ಹೋಗ್ಬೇಕು, ಏನು ಮಾಡ್ಬೇಕು? ಕಳೆದ ಒಂದ್ ಎರಡು ಮೂರು ದಿವಸದಿಂದ ಸುಮಾರು ಫೋನ್ ಕರೆಗಳು ಬರ್ತಾ ಇದೆ. ಏನ್ ವಿಚಾರ ಅಂತ ಹೇಳಿದ್ರೆ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ಕೆಟ್ಟಿದೆ ಅಂತ ಹೋದ್ರೆ ಸರಿಯಾದ ಸಮಯಕ್ಕೆ ವೈದ್ಯರು ಸಿಗ್ತಾ ಇಲ್ಲ, ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ, ವೈದ್ಯರು ಬರ್ಕೊಡುವಂತಹ ಸಾಕಷ್ಟು ಔಷಧಿಗಳು ಆಸ್ಪತ್ರೆಗಳಲ್ಲಿ ಲಭ್ಯವಿಲ್ಲ, ಹೊರಗಡೆ ತಗೊಳ್ಳೋಕೆ ತುಂಬಾ ಕಷ್ಟ ಆಗ್ತಾ ಇದೆ, ಖಾಸಗಿ ಆಸ್ಪತ್ರೆಯವರ ಹಾವಳಿ ಜಾಸ್ತಿ ಆಗಿದೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ನಾವು ಖಾಸಗಿ ಆಸ್ಪತ್ರೆಗಳ ಮೊರೆ ಹೋದಂತಹ ಸಂದರ್ಭದಲ್ಲಿ ನಮ್ಮಿಂದ ಸಾಕಷ್ಟು ಹಣವನ್ನ ಪೀಕುವಂತ ಕೆಲಸ ಖಾಸಗಿ ಆಸ್ಪತ್ರೆಯವರು ಮಾಡ್ತಾ ಇದ್ದಾರೆ. ಸಂಬಂಧ ಇಲ್ಲದೆ ಇರುವಂತಹ ಚಿಕಿತ್ಸೆಗಳನ್ನ ಬರ್ಕೊಡ್ತಾರೆ, ಸಂಬಂಧನೇ ಇಲ್ಲದೆ ಇರುವಂತಹ ಚೆಕಪ್ಗಳನ್ನ ಬರ್ಕೊಡ್ತಾರೆ, ಆ ಕಾಯಿಲೆಗೂ ಅದಕ್ಕೂ ಸಂಬಂಧನೇ ಇರಲ್ಲ ಅಂತಹ ಚೆಕಪ್ಗಳನ್ನ ಬರ್ಕೊಡ್ತಾರೆ. ಮೇಲಾಗಿ ತುರ್ತು ಪರಿಸ್ಥಿತಿಯಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. ತುರ್ತು ಪರಿಸ್ಥಿತಿಯಲ್ಲಿ ನೂರ ಎಂಟು ಅಂದ್ರೆ ಒನ್ not eight ಆಂಬುಲೆನ್ಸ್ಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ನಮಗೆ ಆಂಬುಲೆನ್ಸ್ ಬರ್ತಾ ಇಲ್ಲ. ಕೇಳಿದ್ರೆ ನಾನು ಬೇರೆ ಕಡೆನಲ್ಲಿ ಇದ್ದೀನಿ, ಬರೋದಕ್ಕೆ ಅರ್ಧ ಗಂಟೆ ಆಗುತ್ತೆ ಅಥವಾ ಒನ್ ಅವರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾವು ಕರೆ ಮಾಡಿದಂತಹ ಆಂಬುಲೆನ್ಸ್ ಅನ್ನ ಹೊರತುಪಡಿಸಿ ಖಾಸಗಿ ಆಸ್ಪತ್ರೆಯ ಒಂದು ಆಂಬುಲೆನ್ಸ್ ನಮ್ಮ ಬಳಿ ಬರುತ್ತೆ. ಅವ್ರಿಗೆ ನಾವು ಯಾರು ಕರೆನೇ ಮಾಡಿರೋದಿಲ್ಲ, ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಇಲ್ಲಿ ತುರ್ತು ಪರಿಸ್ಥಿತಿ ಇದೆ, ಇಲ್ಲಿ ಆಂಬುಲೆನ್ಸ್ನ ಅವಶ್ಯಕತೆ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಆ ಸೀದಾ ಆಂಬುಲೆನ್ಸ್ ನಲ್ಲಿ ಪೇಷಂಟ್ ನ ಕರ್ಕೊಂಡು ಖಾಸಗಿ ಆಸ್ಪತ್ರೆಗೆ ನೇರವಾಗಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಲಕ್ಷಾಂತರ ಬಿಲ್ಗಳನ್ನ ಮಾಡ್ತಾ ಇದ್ದಾರೆ. ನಮ್ಮಿಂದ ಕಟ್ಟೋಕೆ ಆಗೋದಿಲ್ಲ ಅಂತ ಹೇಳಿದಾಗ ಜಗಳವನ್ನ ಮಾಡ್ತಾರೆ. ನಾವು ಜಾಸ್ತಿ ಮಾತಾಡಿದ್ರೆ ಹೊಡೆಯುವಂತ ಪ್ರಯತ್ನಗಳಾಗಿದೆ, ಹಲ್ಲೆಗಳು ಸಹ ಈಗಾಗಲೇ ಸಾಕಷ್ಟು ಸಾರ್ವಜನಿಕರ ಮೇಲೆ ಆಗಿದೆ. ಹಾಗಾಗಿ ತಾವು ಈ ಕುರಿತಾಗಿ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಸಾಕಷ್ಟು ಜನ ನನಗೆ ಫೋನ್ ಕರೆ ಮಾಡಿ ಮನವಿಯನ್ನ ಮಾಡಿರ್ತಾರೆ. ಹಾಗಾಗಿ ಈ ವಿಚಾರವಾಗಿ ನಾನೊಂದು ನೆಲಮಂಗಲ ಆರೋಗ್ಯ ಅಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟಿರ್ತೀನಿ. ನನಗೆ ಇಡೀ ನೆಲಮಂಗಲ ತಾಲೂಕಿನಲ್ಲಿ ಇರುವಂತಹ ಆರೋಗ್ಯ ಕೇಂದ್ರಗಳ ಸಂಪೂರ್ಣವಾದಂತಹ ಮಾಹಿತಿ ಬೇಕು, ಜನಸಂಖ್ಯೆ ಆಧಾರಿತವಾಗಿ ಆ ಒಂದು ಮಾಹಿತಿಯನ್ನ ಕೊಡಿ. ಎಷ್ಟು ನಿಮ್ಮಲ್ಲಿ ಆರೋಗ್ಯ ಕೇಂದ್ರಗಳಿದೆ ಅಂದ್ರೆ ನೆಲಮಂಗಲ ತಾಲೂಕಿನಲ್ಲಿ ಎಷ್ಟು ಆರೋಗ್ಯ ಕೇಂದ್ರಗಳಿವೆ, ಅದರಲ್ಲಿ ಎಷ್ಟು ಜನ ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ, ಕಳೆದ ಒಂದು ಅಥವಾ ಎರಡು ವರ್ಷಗಳಿಂದ ಇಲ್ಲಿ ಖಾಲಿ ಇರುವಂತಹ ವೈದ್ಯರ ಹುದ್ದೆಗಳೆಷ್ಟು, ಇವೆಲ್ಲರ ಮಾಹಿತಿಯನ್ನ ಕೊಡಿ ಅಂತ ನಾನು ಕೇಳಿದ್ದೆ. ಹಾಗಾಗಿ ಆ ಮಾಹಿತಿ ಈಗ ನನ್ನ ಬಳಿ ಇರುವಂಥದ್ದು. ಈ ಮಾಹಿತಿಯನ್ನ ಇಟ್ಕೊಂಡು ನಾನು, ಇದು ಆರೋಗ್ಯ ಇಲಾಖೆಯಿಂದ ಬಂದಿರುವಂತಹ ಮಾಹಿತಿ, ಸಾಕಷ್ಟು ಮಾಹಿತಿಗಳಿದೆ ಇದರಲ್ಲಿ. ಇದನ್ನೆಲ್ಲ ವಿಸ್ತಾರವಾಗಿ ಹೇಳ್ತಾ ಹೋದ್ರೆ ಕಾರ್ಯಕ್ರಮ ತುಂಬಾ ಲ್ಯಾಗ್ ಆಗುತ್ತೆ. ಈ ಕಾರ್ಯಕ್ರಮವನ್ನ ನೋಡ್ತಾ ಇರೋಂತಹ ವೀಕ್ಷಕರು ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಬಹಳ ಪ್ರಮುಖವಾದಂತಹ ವಿಚಾರವನ್ನ ಇವತ್ತು ಮಾತಾಡ್ತಾ ಸಮಸ್ಯೆಗಳನ್ನ ಯಾವ ರೀತಿ ನಿಭಾಯಿಸಬೇಕು, ಇಲ್ಲಿ ಏನ್ ಸಮಸ್ಯೆ ಆಗಿದೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಬಹಳ ಪ್ರಜ್ಞಾವಂತರು, ವಿದ್ಯಾವಂತರು, ಬುದ್ಧಿವಂತರು, ವಿದ್ಯೆ ಉಳ್ಳಂತಹ ಒಬ್ಬ ಗೂಂಡಾ ವರ್ತನೆ ತೋರಂತಹ ವ್ಯಕ್ತಿ ಆ ವೇದಿಕೆಯಲ್ಲಿ ಒಂದು ಮಾತು ಹೇಳ್ತಾರೆ. ಏನಂತ ಹೇಳಿದ್ರೆ, ತಾಲೂಕಿನಲ್ಲಿ ಅಧಿಕಾರಿಗಳ ಶ್ರೀರಕ್ಷೆಗೆ ನಾನು ನಿಂತಿದ್ದೇನೆ, ತಾಲೂಕಿನಲ್ಲಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನ ಮಾಡಿದ್ರೆ ಅದರ ಪರಿಣಾಮ ನೆಟ್ಟಿಗಿರಲ್ಲ, ಮುಂದೆ ಅನುಭವಿಸ್ಬೇಕಾಗುತ್ತೆ ಅನ್ನುವಂತಹ ಒಂದು ಬೆದರಿಕೆಯನ್ನ ಕೊಡೋದ್ರ ಮುಖಾಂತರ ತೇಟ್ ಒಬ್ಬ ಗೂಂಡಾಗಳು ಮಾತಾಡೋ ರೀತಿನಲ್ಲಿ ಮಾತಾಡಿರುವಂಥದ್ದು. ಅಂತಹ ವ್ಯಕ್ತಿಗೆ ನಾನು ಮೊದಲಿಗೆ ಹೇಳ್ಬಿಡ್ತೀನಿ, ಇದ್ಯಾವುದು ಗೂಂಡಾ ವರ್ತನೆ ತೋರಿ ಅಥವಾ ಕಾನೂನು ಬಾಹಿರವಾಗಿ, ಸಂವಿಧಾನ ಬಾಹಿರವಾಗಿ ಅಧಿಕಾರಿಗಳನ್ನ ಹೆದರಿಸಿ ಬೆದರಿಸಿ ತಗೊಂಡಿರುವಂತಹ ಮಾಹಿತಿ ಏನಲ್ಲ ಇದು. ಇದು ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ, ಕಾನೂನು ಚೌಕಟ್ಟಿನಲ್ಲಿ ನಾವು ಯಾವ ರೀತಿ ಅವ್ರ ಹತ್ರ ಮನವಿ ಮಾಡಬೇಕು, ಯಾವ ರೀತಿ ತಗೋಬೇಕು, ಆ ರೀತಿನಲ್ಲೇ ಆ ತಗೊಂಡಿರುವಂತಹ ಮಾಹಿತಿ. ಹಾಗಾಗಿ ಈ ಒಂದು ಮಾಹಿತಿಯನ್ನ ಸಾರ್ವಜನಿಕರ ಮುಂದೆ ಹಂಚ್ಕೊಳ್ಳುವಂತಹ ಪ್ರಯತ್ನ ಮಾಡ್ತೀನಿ. ನಾವು ಮೊದಲು ಆರೋಗ್ಯ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ನಾವು ಮೊರೆ ಹೋಗುವಂಥದ್ದು ವೈದ್ಯರ ಬಳಿ. ಏನೋ ವೈದ್ಯರ ಬಳಿ ಹೋದ್ರೆ ನಮ್ಗೆ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ, ಒಂದು ಒಳ್ಳೆ ಚಿಕಿತ್ಸೆ ಸಿಗುತ್ತೆ ಅನ್ನುವಂತಹ ಒಂದು ಮನೋಭಾವನೆಯಿಂದ, ಒಂದು ಆತ್ಮಸ್ಥೈರ್ಯದಿಂದ ನಾವು ವೈದ್ಯರ ಬಳಿ ಹೋಗ್ತೀವಿ. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಆ ರೋಗಿಗೆ ಏನಾದರೂ ಸರಿಯಾದ ಸಮಯಕ್ಕೆ ವೈದ್ಯರು ಸಿಗ್ಲಿಲ್ಲ ಅಥವಾ ಚಿಕಿತ್ಸೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಕೆಂಡ ಮಂಡಲ ಆಗಿ ಆ ವೈದ್ಯರ ಮೇಲೆ ಜಗಳಕ್ಕೆ ಬೀಳುವಂಥದ್ದು ಈಗಾಗಲೇ ನಾವಾಗಲೇ ಸಾಕಷ್ಟು ನೋಡಿದ್ದೀವಿ. ಇಂತಹ ಸಾಕಷ್ಟು ವಿಚಾರಗಳು ಮೇಲಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಯುವಂಥದ್ದು. ಖಾಸಗಿ ಆಸ್ಪತ್ರೆಗಳಲ್ಲಿ ಯಾರು ಸಹ ಅಷ್ಟರ ಮಟ್ಟಿಗೆ ಜಗಳ ಮಾಡೋದಕ್ಕೆ ಹೋಗೋದಿಲ್ಲ. ತುಂಬಾ ದೊಡ್ಡ ಮಟ್ಟದಲ್ಲಿ ಏನಾದ್ರು ಸಮಸ್ಯೆ ಆಯ್ತು ಅಂತ ಹೇಳಿದ್ರೆ ಆ ಲೆಕ್ಕಾಚಾರದಲ್ಲಿ, ಅಂದ್ರೆ ದೊಡ್ಡ ಮಟ್ಟದಲ್ಲಿರುವಂತಹ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಜಗಳಗಳು ಆಗ್ತವೆ ಅಷ್ಟೇನೆ. ಇಲ್ಲ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ಮಧ್ಯಮ ವರ್ಗದವರು ಯಾರು ಸಹ ಅಂತ ಸಾಹಸಕ್ಕೆ ಕೈ ಹಾಕೋದಿಲ್ಲ. ಈಗಾಗಲೇ ಸಾಕಷ್ಟು ಜಗಳಗಳು ಆಸ್ಪತ್ರೆಗಳ ಮಟ್ಟದಲ್ಲಿ ತಾವು ನೋಡಿದ್ದೀರಾ. ಈಗಾಗಲೇ ನೆಲಮಂಗಲದ ಒಂದು ಕೆಲವು ಖಾಸಗಿ ಆಸ್ಪತ್ರೆಗಳ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಎಫ್ ಐ ಆರ್ ದಾಖಲಾದರೂ ಸಹ ಇಲ್ಲಿರುವಂತಹ ಆರೋಗ್ಯ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾಗಲಿ ಯಾವುದೇ ರೀತಿಯಾದ ಕ್ರಮ ಮಾಡಿಲ್ಲ. ಆ ಆಸ್ಪತ್ರೆಯನ್ನ ಮುಚ್ಚುವಂತ ಕೆಲಸ ಆಗಲಿ ಅಥವಾ ಆ ಆಸ್ಪತ್ರೆಯ ಏನು ಆಡಳಿತ ವರ್ಗ ಇದೆ, ಮಾಲೀಕರಿದ್ದಾರೆ, ಅವ್ರನ್ನ ಎನ್ಕ್ವೈರಿ ಮಾಡುವಂಥದ್ದಾಗ್ಲಿ ಯಾವುದು ಸಹ ಮಾಡಿಲ್ಲ. ಇಲ್ಲಿ ಎಲ್ಲೋ ಒಂದ್ ಕಡೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇರೋದು ಇವರೆಲ್ಲ ಶಾಮೀಲಾಗಿದ್ದಾರೆ, ಹಣದ ಆಸೆಗಾಗಿ ಇವ್ರು ಏನ್ ಮಾಡಿದ್ರು ಇವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಆಡಳಿತ ನಡೀತಾ ಇದೆ ಅನ್ನುವಂಥದ್ದು ನಮ್ಮ ಒಂದು ಅಭಿಪ್ರಾಯ. ನೋಡಿ, ನೆಲಮಂಗಲ ತಾಲೂಕಿನಲ್ಲಿ ಹನ್ನೊಂದು ಆರೋಗ್ಯ ಕೇಂದ್ರಗಳಿವೆ. ಆ ಹನ್ನೊಂದು ಆರೋಗ್ಯ ಕೇಂದ್ರಗಳ ಪೈಕಿ ನೆಲಮಂಗಲ ತಾಲೂಕಿನ ಜನಸಂಖ್ಯೆ ಬಂದ್ಬಿಟ್ಟು ಎರಡು ಲಕ್ಷದ ಎಪ್ಪತ್ತ ಎರಡು ಸಾವಿರ ಆಗಿದೆ. ಚುನಾವಣೆಗೂ ಮುಂಚೆ ಎರಡು ಲಕ್ಷದ ನಲವತ್ತು ಅಥವಾ ನಲವತ್ತೈದು ಸಾವಿರ ಇತ್ತು. ಈಗ ಚುನಾವಣೆ ಮುಗಿದು ಎರಡು ವರ್ಷ ಆಗಿದೆ. ಆ ಎರಡು ವರ್ಷದಲ್ಲಿ ಇಷ್ಟು ಜನಸಂಖ್ಯೆ ಆಧಾರಿತವಾಗಿ ಇಲ್ಲಿ ಏನು ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ, ಈ ವೈದ್ಯರ ಕೊರತೆ ಇದೆ. ಸುಮಾರು ಒಂದು ಅಥವಾ ಒಂದೂವರೆ ವರ್ಷಗಳಿಂದ ಒಂಬತ್ತು ಸ್ಥಾನಗಳು ಏನು ತಾಲೂಕಿನಲ್ಲಿ, ನೆಲಮಂಗಲ ತಾಲೂಕಿನಲ್ಲಿ ಒಂಬತ್ತು ಸ್ಥಾನಗಳು ವೈದ್ಯರ ಪೈಕಿ ಖಾಲಿ ಇರುವಂತದ್ದು. ಏನು ಈ ಒಂಬತ್ತು ಸ್ಥಾನಗಳಲ್ಲಿ ಡಾಕ್ಟರ್ಗಳೇ ಇಲ್ಲ. ಏನು ನೆಲಮಂಗಲ ತಾಲೂಕಿನ ಸರ್ಕಾರಿ ಆರೋಗ್ಯ ಕೇಂದ್ರಗಳು ಅಂತ ನಾವು ಮಾತಾಡ್ತಾ ಇದೀವಿ. ಆ ಆರೋಗ್ಯ ಕೇಂದ್ರಗಳಲ್ಲಿ ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ತ್ಯಾಮಗೊಂಡ್ಲಾಗಿರ್ಬೋದು ಅಥವಾ ದಬಸ್ಪೇಟೆ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಆರೋಗ್ಯ ಕೇಂದ್ರಗಳು ಏನಿದೆ ಅಲ್ಲಿ ವೈದ್ಯರ ಕೊರತೆ ಇರುವಂಥದ್ದು. T H O taluk health officer ಇವರು ಸಹ ಇಲ್ಲಿ ಲಭ್ಯ ಇಲ್ಲ, ಪ್ರಭಾರ ಇದ್ದಾರೆ. ಕಳೆದ ಒಂದು ಅಥವಾ ಒಂದು ಕಾಲು ವರ್ಷದಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ಹುದ್ದೆನೇ ಖಾಲಿ ಇದೆ ಇಲ್ಲಿ, ಅವ್ರಿಗೂ ಸಹ ಇಲ್ಲಿ ಪೋಸ್ಟಿಂಗ್ ಆಗಿಲ್ಲ. ಮುಖ್ಯವಾಗಿ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಿರೋದು ನೋಡಿ, ಇಲ್ಲಿ ತಾವು ಆಸ್ಪತ್ರೆಗಳಿಗೆ ಬರ್ತೀರಾ, ವೈದ್ಯರು ಸರಿಯಾದ ಸಮಯಕ್ಕೆ ಸಿಗಲ್ಲ, ನಮಗೆ ಚಿಕಿತ್ಸೆ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಆರೋಪವನ್ನ ಮಾಡೋದಕ್ಕಿಂತ ಮುಂಚೆ ಆ ಆಸ್ಪತ್ರೆಯ ಸ್ಟ್ರೆಂತ್ ಎಷ್ಟಿದೆ ಅನ್ನೋದು ನೋಡ್ಬೇಕು. ಅಲ್ಲಿ ಯಾವ ಯಾವ ದರ್ಜೆಯ ವೈದ್ಯರು ಇದ್ದಾರೆ, ಏನು ನಮ್ಗೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ, ಇದನ್ನ ನಾವು ಮೊದಲು ನೋಡ್ಬೇಕು. ಸುಮ್ಮನೆ ಹೋಗ್ಬಿಟ್ಟು ಡಾಕ್ಟರ್ಗಳ ಮೇಲೆ ಜಗಳ ಮಾಡೋದ್ರಿಂದ ಅಥವಾ ಆಡಳಿತ ವರ್ಗದವ್ರ ಮೇಲೆ ಜಗಳ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನೆಲಮಂಗಲ ಜನಪ್ರಿಯ ಶಾಸಕರು ದಯವಿಟ್ಟು ಈ ವಿಚಾರನ ಪರಿಗಣಿಸ್ಬೇಕು. ಯಾಕಂತ ಹೇಳಿದ್ರೆ ನೆಲಮಂಗಲ ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ರಾಜ್ಯದಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಇದೆ. ತಾವೀಗಾಗಲೇ ಸಾಕಷ್ಟು ಬಾರಿ ಸಭೆ ಸಮಾರಂಭಗಳಲ್ಲಿ ಹೇಳಿದ್ದೀರಾ, ಈ ಹಿಂದೆ ಇದ್ದಂತಹ ಶಾಸಕರು ಈ ಒಂದು ತಾಲೂಕಿಗೆ ಏನೂ ಕೊಡುಗೆ ಕೊಟ್ಟಿಲ್ಲ, ಆ ಅವ್ರೇನು ಸಾಧನೆ ಮಾಡಿಲ್ಲ, ಈ ತರದ ಹತ್ತು ಹಲವಾರು ಟೀಕೆಗಳನ್ನ ತಾವು ಮಾಡ್ತಾ ಬಂದಿದ್ದೀರಾ. ಆದ್ರೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಸೇರಿದಂತೆ ಆ ನೆಲಮಂಗಲ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಇರುವಂತಹ ಆರೋಗ್ಯ ಕೇಂದ್ರಗಳಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಅಲ್ಲಿನ ಜನಗಳಿಗೆ ಏನ್ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಆರೋಗ್ಯ ಮನುಷ್ಯನಿಗೆ ಬಹಳ ಪ್ರಮುಖವಾದಂಥದ್ದು. ಮನುಷ್ಯ ಆರೋಗ್ಯವಾಗಿ ಇದ್ದ ಅಂತ ಹೇಳಿದ್ರೆ ನಿಜವಾಗ್ಲೂ ಆತನಿಗೆ ಅದು ಐಶ್ವರ್ಯ ಇದ್ದ ಹಾಗೆ. ನೆಲಮಂಗಲ ಶಾಸಕರು ಸರ್ಕಾರದ ಮಟ್ಟದಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡಿ ಖಾಲಿ ಇರುವಂತಹ ಹುದ್ದೆಗಳಿಗೆ ವೈದ್ಯರನ್ನ ಕರೆತರುವಂತಹ ಕೆಲಸಕ್ಕೆ ಮುಂದಾಗಬೇಕು. ಈಗಾಗಲೇ ನಾನು ಕಳೆದ ಒಂದು ವಿಡಿಯೋದಲ್ಲೂ ಸಹ ನಾನು ಸಾಕಷ್ಟು ಚರ್ಚೆ ಮಾಡಿದ್ದೆ ಆಸ್ಪತ್ರೆ ವಿಚಾರವನ್ನ. ಆಸ್ಪತ್ರೆಯಲ್ಲಿ ತಾವು ಗೆದ್ದು ಎರಡು ವರ್ಷ ಆಗಿದೆ, ಇದುವರೆಗೂ ಸಹ ತಾವು ಆಸ್ಪತ್ರೆಗೆ ಭೇಟಿ ನೀಡಿಲ್ಲ.
ಅಲ್ಲಿರುವಂತಹ ಕುಂದು ಕೊರತೆಗಳನ್ನ ತಾವು ಪರಿಶೀಲನೆ ಮಾಡಿಲ್ಲ. ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ, ಸಾರ್ವಜನಿಕರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಅವ್ರಿಗೇನು ಅಲ್ಲಿ ಸರಿಯಾಗಿ ಸಮಯಕ್ಕೆ ಸಿಗ್ತಾ ಇದೆ, ಸಿಗ್ತಾ ಇಲ್ಲ ಏನು ಅನ್ನೋದನ್ನ ತಾವು ಇಲ್ಲಿ ಬಂದು ಪರಿಶೀಲನೆ ಮಾಡಬೇಕು. ವೈದ್ಯರ ಕೊರತೆ ಇದೆ, ಆ ಸ್ಥಾನಗಳನ್ನ ತುಂಬಬೇಕು, ತಾವು ಒಂದ್ಸತಿ ಬಂದು ಭೇಟಿ ಕೊಡಿ ಅಂತ ನಾನು ಈಗಾಗಲೇ ಕಳೆದ ಬಾರಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೆ. ಆದ್ರೆ ಅಂತಹ ಕೆಲಸ ಇದುವರೆಗೂ ಸಹ ಆಗಿಲ್ಲ. ಒಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಶಾಸಕರು ಭೇಟಿ ಕೊಡಲ್ಲ, ಅಲ್ಲಿ ಏನಾಗಿದೆ ಅಂತ ಪರಿಶೀಲನೆ ಮಾಡಲ್ಲ ಅಂತ ಹೇಳಿದ್ರೆ ಇನ್ನ ಸಾರ್ವಜನಿಕರೇ ಅವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸಾರ್ವಜನಿಕರು ನನಗೆ ದೂರವಾಣಿ ಕರೆ ಮಾಡೋದ್ರ ಮುಖಾಂತರ ಹೇಳ್ತಾ ಇರೋ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಮುಖ್ಯವಾಗಿ ಆಂಬುಲೆನ್ಸ್ ನ ವ್ಯವಸ್ಥೆಯಲ್ಲಿ ಸರಿ ಇಲ್ಲ. ಎಲ್ಲಾದ್ರೂ ಏನಾನ ತುರ್ತು ಪರಿಸ್ಥಿತಿಯಲ್ಲಿ ಆ ಒಂದೇನಾನ ಅಪಘಾತ ಆಯ್ತು, ಏನಾನ ಸಮಸ್ಯೆ ಆಯ್ತು ಅಂತ ಸಂದರ್ಭದಲ್ಲಿ ಆ ತುರ್ತಾಗಿ ಕರೆ ಮಾಡುವಂಥದ್ದು ಒನ್ not eight, ನೂರ ಎಂಟು ಅನ್ನುವಂತಹ ಸಂಖ್ಯೆ ಆಂಬುಲೆನ್ಸ್ಗೆ ಕರೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ಆತ ಅಲ್ಲಿ ಇದ್ರೆ ಬರ್ತಾರೆ, ಆ ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ಇಲ್ಲ ನಾನು ಬೇರೆ ಕಡೆ ಇದ್ದೀನಿ, ಆ ಬರೋದಕ್ಕೆ ಅರ್ಧ ಗಂಟೆ ಆಗುತ್ತೆ ಅಥವಾ ಒಂದು ಗಂಟೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆತ ಮಾಹಿತಿಯನ್ನ ಕೊಡ್ತಾನೆ. ಅದೆಲ್ಲ ಹೊರತುಪಡಿಸಿ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾದಂತ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಆ ಒಂದು ಸಮಯದಲ್ಲಿ ಕರೆ ಮಾಡಿದಂತಹ ಆಂಬುಲೆನ್ಸ್ ನ ಹೊರತುಪಡಿಸಿ ಬೇರೆ ಒಂದು ಖಾಸಗಿ ಆಸ್ಪತ್ರೆಯ ಆಂಬುಲೆನ್ಸ್ ಅಲ್ಲಿಗೆ ಬರುತ್ತೆ. ಇಲ್ಲಿ ಆ ಆಂಬುಲೆನ್ಸ್ಗೆ ಕರೆ ಮಾಡಿದವ್ರು ಯಾರು, ಮಾಹಿತಿ ಕೊಟ್ಟವ್ರು ಯಾರು, ಎಷ್ಟು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ ಅಂತ ಹೇಳಿದ್ರೆ, ಆಂಬುಲೆನ್ಸ್ ಡ್ರೈವರ್ಗಳು ಹಾಗೂ ಖಾಸಗಿ ಆಸ್ಪತ್ರೆಯವರ ನಡುವೆ ತುರ್ತು ಪರಿಸ್ಥಿತಿಯಲ್ಲಿ ಕರೆ ಮಾಡುವಂಥದ್ದು ಸರ್ಕಾರಿ ಸಾರ್ವಜನಿಕ ಸೇವೆ ಸಲ್ಲಿಸಬೇಕಾದಂತಹ ನೂರ ಎಂಟು ಒನ್ not eight ಆಂಬುಲೆನ್ಸ್ಗೆ. ಆದ್ರೆ ಅಲ್ಲಿ ಬರುವಂಥದ್ದು ಖಾಸಗಿ ಆಂಬುಲೆನ್ಸ್. ಯಾರು ಮಾಹಿತಿ ಕೊಟ್ರು? ಇದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ ನೋಡಿ. ನೀವು ಒನ್ not eight ಆಂಬುಲೆನ್ಸ್ಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಒನ್ not eight ಅವರು ಸುಳ್ಳು ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ಲೊಕೇಶನ್ ಟ್ರ್ಯಾಕ್ ಆಗ್ತಾ ಇರುತ್ತೆ, ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ಅವರು ಎಲ್ಲೋ ಇದ್ದು ಬೇರೆ ಕಡೆ ಇದ್ದೀನಿ ಅಂತ ಸುಳ್ಳು ಹೇಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅವರು ನಿಜಾನೇ ಹೇಳಿರ್ತಾರೆ. ತುರ್ತು ಪರಿಸ್ಥಿತಿಯಲ್ಲಿ ನಾವು ಈಗ ಬೇರೆ ಕಡೆ ಬಂದಿದ್ದೀವಿ, ಇಲ್ಲಿಂದ ನಿಮ್ಮ ಜಾಗಕ್ಕೆ ಬರೋದಕ್ಕೆ ಅರ್ಧ ಗಂಟೆ ಅಥವಾ ಒನ್ ಅವರ್ ಸಮಯ ತಗೊಳುತ್ತೆ, ಹಾಗಾಗಿ ನೀವು ಕಾಯ್ತೀನಿ ಅನ್ನೋದಾದ್ರೆ ನಾವು ಬರ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಕಟ್ ಮಾಡ್ತಾರೆ. ಆ ಕಟ್ ಮಾಡಿದಂತಹ ಸಂದರ್ಭದಲ್ಲಿ ಆ ಗ್ಯಾಪ್ ಅಲ್ಲಿ ಏನ್ ಮಾಡ್ತಾರೆ, ಅವರ ಒಂದು ಖಾಸಗಿ ನಂಬರ್ನಿಂದ ಏನ್ ಮಾಡ್ತಾರೆ, ಆ ಪ್ರೈವೇಟ್ ಆಂಬುಲೆನ್ಸ್ ಅಂದ್ರೆ ಪ್ರೈವೇಟ್ ಆಸ್ಪತ್ರೆಯ ಆಂಬುಲೆನ್ಸ್ಗೆ ಕರೆ ಮಾಡಿ ಮಾಹಿತಿಯನ್ನು ನೀಡ್ತಾರೆ. ನೋಡಿ, ನನ್ಗೆ ಈ ತರ ಕರೆ ಬಂದಿತ್ತು, ಈ ಜಾಗದಲ್ಲಿ ಈ ತರ ತುರ್ತಾಗಿ ಆಂಬುಲೆನ್ಸ್ನ ಅವಶ್ಯಕತೆ ಇದೆ, ಪೇಷಂಟ್ ಇದ್ದಾರೆ ಹೋಗಿ ಅಂತ ಹೇಳಿ. ಅವರು ಆ ಸಮಯಕ್ಕೆ ಆ ಜಾಗಕ್ಕೆ ಬರ್ತಾರೆ, ಆ ಪೇಷಂಟ್ನ ಹಾಕೊಂಡು ಸರ್ಕಾರಿ ಆಸ್ಪತ್ರೆಗೆ ಬರೋದಿಲ್ಲ ಅವರು. ಮೇಲಾಗಿ ಅವರು ಪ್ರೈವೇಟ್ ಯಾವ ಆಸ್ಪತ್ರೆಯಿಂದ ಆಂಬುಲೆನ್ಸ್ ಬಂದಿರುತ್ತೆ ಆ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಆಂಬುಲೆನ್ಸ್ ಚಾಲಕರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪೇಷಂಟ್ಗಳಿಗೆ ಏನ್ ಬೇಕು, ಅರ್ಜೆಂಟಾಗಿ ತುರ್ತಾಗಿ ಒಂದು ಟ್ರೀಟ್ಮೆಂಟ್ ಆಗ್ಬೇಕು. ಓಕೆ ಸರಿ, ಯಾವುದೋ ಒಂದು ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ನಾನು ಎಲ್ಲಾ ಆಸ್ಪತ್ರೆಗಳು ಅಂತ ಹೇಳ್ತಿಲ್ಲ, ಅದರಲ್ಲೂ ಕೆಲವೊಂದು ಮಾನವೀಯತೆ ಇರುವಂತಹ ಆಸ್ಪತ್ರೆಗಳು ಇದಾವೆ, ಇಲ್ಲ ಅಂತಲ್ಲ. ಆದ್ರೆ ಕೆಲವೊಬ್ರು ಇಲ್ಲಿ ಜನರ ಎದೆಯ ಮೇಲೆ ಕಾಲಿಟ್ಟು ಅವರ ರಕ್ತವನ್ನ ಹೀರ್ತಾ ಅವರಿಂದ ಹೇಗಾದ್ರೂ ಮಾಡಿ ಹಣವನ್ನ ಪೀಕುವಂತ ಕೆಲಸಕ್ಕೆ ಮುಂದಾಗಿರುವಂತದ್ದು. ಕರ್ಕೊಂಡು ಹೋಗ್ತಾರೆ ಆ ಪೇಷಂಟ್ನ, ಲಕ್ಷಾಂತರ ರೂಪಾಯಿ ಬಿಲ್ಗಳನ್ನ ಮಾಡ್ತಾರೆ. ಆತ ಬಡವನೋ, ಅವಂತ ಇರ್ತದೋ ಇರಲ್ವೋ, ಅವನ್ ಏನ್ ಸಮಸ್ಯೆಯಲ್ಲಿ ಇರ್ತಾನೋ, ಅವ್ನ್ ಏನಕ್ಕೋಸ್ಕರ ಹೋಗ್ತಾ ಇರ್ತಾನೋ, ಅದೇನು ಅಚಾನಕ್ ಆಗಿ ಒಂದು ಅಪಘಾತ ಆಗೋಗ್ತದೆ. ಅಂತ ತುರ್ತು ಪರಿಸ್ಥಿತಿಯಲ್ಲಿ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಫಸ್ಟ್ ಇವ್ನಿಗೆ ಏನಾರ ಮೆಡಿಸಿನ್ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಯಾರಾದ್ರೂ ಸ್ನೇಹಿತರು ಅಥವಾ ಸಂಬಂಧಿಕರು ಅಥವಾ ಯಾರೂ ಇಲ್ಲ ಅಂತಂದ್ರೆ ಸಾರ್ವಜನಿಕರು ಕರ್ಕೊಂಬಂದು ಆ ತುರ್ತು ಪರಿಸ್ಥಿತಿನಲ್ಲಿ ಯಾವುದೋ ಒಂದು ಆಸ್ಪತ್ರೆ ಅಂತ ಸೇರಿಸ್ಬಿಡ್ತಾರೆ. ಡಿಸ್ಚಾರ್ಜ್ ಅಥವಾ ನಮ್ಗೆ ಈ ಆಸ್ಪತ್ರೆ ಬೇಡ, ನಮ್ಗೆ ಶಕ್ತಿ ಇಲ್ಲ, ನಾವು ಬೇರೆ ಕಡೆ ತೋರಿಸ್ಕೊಂತೀವಿ ಅಂತ ಅವ್ರ ಮನೆಯವ್ರು ಯಾರಾದ್ರೂ ಬಂದು ತೀರ್ಮಾನ ತಗೊಳ್ಳೋ ಅಂತ ಸಂದರ್ಭದಲ್ಲಿ ಇಷ್ಟುದ್ದ ಬಿಲ್ಲನ್ನ ಕೊಡ್ತಾರೆ. ಏನ್ ಸ್ವಾಮಿ ಇದು ಇಷ್ಟೊಂದು ಬಿಲ್ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ, ಇಲ್ಲ ಪೇಷಂಟ್ ಹಂಗೆ ಹಿಂಗೆ ಅದ್ ಮಾಡಿದ್ವಿ ಇದ್ ಮಾಡಿದ್ವಿ, ಆ ಚೆಕಪ್ ಈ ಚೆಕಪ್, ಸಂಬಂಧನೇ ಇರೋದಿಲ್ಲ, ಅವಶ್ಯಕತೆನೇ ಇರೋದಿಲ್ಲ. ಆತನಿಗೆ ಆಗಿರುವಂತಹ ಅಪಘಾತಕ್ಕೂ ಇವ್ರು ಮಾಡುವಂತಹ ಚೆಕಪ್ಗಳಿಗೂ ಇವ್ರು ಮಾಡುವಂತಹ ಸ್ಕ್ಯಾನಿಂಗ್ ರಿಪೋರ್ಟ್ಗಳಿಗೂ ಕೊಡುವಂತ ಮೆಡಿಸಿನ್ಗಳಿಗೂ ಸಂಬಂಧನೇ ಇರೋದಿಲ್ಲ. ಹಾಗಾಗಿ ನಾನೇನ್ ಎಂ ಬಿ ಬಿ ಎಸ್ ಓದಿಲ್ಲ, ನನ್ಗೆ ಇದೇ ಕೊಡ್ಬೇಕು ಅಂತ ನಾನೇನು ಹೇಳ್ತಾ ಇಲ್ಲ. ಸಾಕಷ್ಟು ಸಮಸ್ಯೆಗಳು ನಾನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಂಡಿರುವಂತದ್ದನ್ನ ಚರ್ಚೆಗಳು, ವಾದ ವಿವಾದಗಳು, ನ್ಯಾಯ ಪಂಚಾಯತಿಯಲ್ಲಿ ಕೂತ್ಕೊಂಡು ಸೆಟಲ್ಮೆಂಟ್ ಟೈಮ್ಗಳಲ್ಲಿ ಏನೆಲ್ಲ ಆಗಿದೆ ಆ ಅನುಭವದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ನಾನೇನು ಇಂತಹ ಒಂದು ಕಾಯಿಲೆಗೆ ಅಥವಾ ಇಂತಹ ಒಂದು ಸಮಸ್ಯೆಗೆ ಇದೇ ಔಷಧಿ ಕೊಡಬೇಕು ಅಂತ ನನ್ಗೂ ಏನ್ ಗೊತ್ತಿಲ್ಲ, ನಾನೇನು ಅದನ್ನ ಹೇಳ್ತಿಲ್ಲ. ಸೊ ನನ್ನ ಮುಂದೆ ಆಗಿರುವಂಥದ್ದು ನನಗೆ ಗೊತ್ತಿರೋದನ್ನ ನಾನು ಸಮಾಜದ ಮುಂದೆ ತರ್ತಾ ಇದ್ದೀನಿ ಅಷ್ಟೇ. ಸೊ ಈ ತರ ಮಾಡಿ ಜನಗಳಿಂದ ಹಣವನ್ನ ಪೀಕುವಂತ ಕೆಲಸ ಆಗ್ತಾ ಇದೆ. ಇಡೀ ನೆಲಮಂಗಲ ತಾಲೂಕಿನಲ್ಲಿ ಎರಡು ಲಕ್ಷದ ಎಪ್ಪತ್ತ ಎರಡು ಸಾವಿರ ಜನಸಂಖ್ಯೆ ಇರುವಂಥದ್ದು. ಆದ್ರೆ ಜನಸಂಖ್ಯೆ ಆಧಾರಿತವಾಗಿ ನೆಲಮಂಗಲ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬೆರಳೆಣಿಕೆ ಐದು ಅಥವಾ ಆರು ಜನ ವೈದ್ಯರಿದ್ದಾರೆ ಅಷ್ಟೇನೆ, ತಾಲೂಕು ಆಸ್ಪತ್ರೆ. ಇನ್ನ ಗ್ರಾಮಾಂತರ ಭಾಗಗಳಲ್ಲಿ ಅಲ್ಲಲ್ಲೇ ಸಬ್ ಸೆಂಟರ್ಗಳಿದಾವೆ. ಸಬ್ ಸೆಂಟರ್ಗಳಲ್ಲಿ ಒಬ್ಬೊಬ್ಬ ವೈದ್ಯರನ್ನ ಇಟ್ಟಿದ್ದಾರೆ. ಆ ಒಂದು ಗ್ರಾಮಗಳ ಪೈಕಿ ನೋಡೋದಾದ್ರೆ ಹನ್ನೊಂದರಿಂದ ಹನ್ನೆರಡು ಸಾವಿರ ಮನೆಗಳು, ಆ ಮನೆಗಳ ಸಂಖ್ಯೆ ಆಧಾರಿತವಾಗಿ ಜನಸಂಖ್ಯೆ ನಲವತ್ತ ಎಂಟು ಸಾವಿರ ಆ ತರ ಆಜುಬಾಜಿನ ಒಂದು ಲೆಕ್ಕಾಚಾರ ಇದೆ. ನನ್ನ ಹತ್ರ ಇದೆ ಇಲ್ಲಿ ಇಲ್ಲಿ ಎಲ್ಲ ಸ ಸಂಪೂರ್ಣವಾದಂತಹ ಮಾಹಿತಿ ಜನಸಂಖ್ಯೆ ಆಧಾರಿತವಾಗಿ ಎಷ್ಟು ಮನೆಗಳಿವೆ, ಎಷ್ಟು ಅಲ್ಲಿನ ಜನಸಂಖ್ಯೆ ಇದೆ, ಎಷ್ಟು ಜನ ಆ ಒಂದು ಸಬ್ ಸೆಂಟರ್ಗಳಲ್ಲಾಗಿರಬಹುದು, ಆರೋಗ್ಯ ಕೇಂದ್ರಗಳಲ್ಲಾಗಿರಬಹುದು, ಆಮೇಲೆ ಪ್ರಮುಖವಾದಂತಹ ಸರ್ಕಾರಿ ಆಸ್ಪತ್ರೆಗಳಲ್ಲಾಗಿರಬಹುದು, ಎಷ್ಟು ಜನ ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಹುದ್ದೆಗಳು ಖಾಲಿ, ಎಲ್ಲ ಸಂಪೂರ್ಣವಾದ ಮಾಹಿತಿ ನನ್ನ ಹತ್ರ ಅಧಿಕೃತವಾದಂತಹ ಮಾಹಿತಿ ಇದೆ. ಅದನ್ನೆಲ್ಲ ನಾನು ಬಿಚ್ಚಿಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ತುಂಬಾ ಸಮಯ ತಗೊಳುತ್ತೆ. ಹಾಗಾಗಿ ಮುಖ್ಯವಾದ ಅಂಶಗಳನ್ನ ನಾನು ಮಾತಾಡ್ತಾ ಇರೋದು. ಸೊ ಓವರ್ ಆಲ್ ಹೇಳೋದು ಒಂದೇ ವೀಕ್ಷಕರೇ, ಯಾರೂ ಸಹ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದಂತಹ ಸಂದರ್ಭದಲ್ಲಿ ಆ ವೈದ್ಯರ ಮೇಲೆ ಜಗಳ ಆಡುವಂಥದ್ದು, ಬೈಯುವಂಥದ್ದು, ಇಂಥ ಯಾವ ಕೆಲಸಗಳನ್ನ ಮಾಡಬೇಡಿ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಆ ಒಂದು ಆಡಳಿತ ವರ್ಗ ಏನಿರುತ್ತೆ, ಆಸ್ಪತ್ರೆಯ ಆಡಳಿತ ವರ್ಗ, ಅಲ್ಲಿನ ಸಮಸ್ಯೆಗಳು ಅವರು ಬರುವಂತ ಸಾರ್ವಜನಿಕರ ಹತ್ರ ಹೇಳ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಸಾಕಷ್ಟು ಸಮಸ್ಯೆಗಳಿದೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ. ನಿಮ್ಗೆ ಹಂಗೂ ಹೇಳಲೇಬೇಕು, ಕೇಳಲೇಬೇಕು ಅನ್ನೋದಾದ್ರೆ ಈಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಒಂಬತ್ತು ಹುದ್ದೆಗಳು ಇಲ್ಲಿ ಖಾಲಿ ಇವೆ. ಟಿ ಎಚ್ ಒ ಸೇರಿದಂತೆ, ತಾಲೂಕು ಆರೋಗ್ಯ ಅಧಿಕಾರಿ ಸೇರಿದಂತೆ ಒಂಬತ್ತು ಸೀಟ್ಗಳು ಖಾಲಿ ಇರುವಂತದ್ದು ನೆಲಮಂಗಲ ತಾಲೂಕಿನಾದ್ಯಂತ ಹೇಳ್ತಾ ಇರೋದು.
ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ ಇದೆ. ಹಾಗಾಗಿ ಸರಿಯಾದ ಸಮಯಕ್ಕೆ ನಿಮಗೆ ಚಿಕಿತ್ಸೆ ಕೊಡೋದಕ್ಕಾಗ್ಲಿ, ಸರಿಯಾದ ಸಮಯದಲ್ಲಿ ನಿಮ್ಮ ಬಳಿ ಬಂದು ನಿಮಗೆ ಆರೋಗ್ಯ ತಪಾಸಣೆಯನ್ನ ಮಾಡಿ ಚಿಕಿತ್ಸೆಯನ್ನ ಕೊಡೋದಕ್ಕೆ ಸ್ವಲ್ಪ ಸಮಯ ಹಿಂದೆ ಮುಂದೆ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಮಾಡ್ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ನೆಲಮಂಗಲ ಶಾಸಕರು ನಿಮ್ಮ ಗ್ರಾಮಗಳಿಗೆ ಬಂದಂತ ಸಂದರ್ಭದಲ್ಲಿ ಅಥವಾ ಎಲ್ಲಾನ ಅವರು ಮಾತಾಡೋದಕ್ಕೆ ಅವಕಾಶ ಸಿಕ್ಕಿದಂತ ಸಂದರ್ಭಗಳಲ್ಲಿ ಆರೋಗ್ಯದ ವಿಚಾರದಲ್ಲಿ ನಿಮ್ಗೆ ಯಾರ್ಯಾರಿಗೆ ಸಮಸ್ಯೆ ಆಗಿದೆ ಅವರು ದಯವಿಟ್ಟು ಅವ್ರ ಹತ್ರ ಮನವಿ ಮಾಡ್ಕೊಳ್ಳಿ. ಆ, ರಾಜ್ಯದಲ್ಲಿ ಅವರದೇ ಸರ್ಕಾರ ಇದೆ, ಅವರು ಸಹ ಕಾಂಗ್ರೆಸ್ಸಿನ ಶಾಸಕರಿದ್ದಾರೆ. ಸೊ ಹಾಗಾಗಿ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಈಗಾಗಲೇ ನಾನು ಸಾಕಷ್ಟು ಅನುದಾನಗಳನ್ನ ತಗೊಂಡ್ಬಂದಿದ್ದೀನಿ, ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಳನ್ನ ನಾನು ಆ, ತಾಲೂಕಿಗೆ ತಗೊಂಡ್ಬಂದಿದ್ದೀನಿ ಅಂತ ಹೇಳ್ತಾ ಇರೋರಿಗೆ ಡಾಕ್ಟರ್ನ ಕರ್ಕೊಂಬಂದು ಇಲ್ಲಿ ಕೂರಿಸುವಂಥದ್ದು ದೊಡ್ಡ ವಿಚಾರ ಏನಲ್ಲ. ಅವರು ಮಾಡ್ಬೋದು ಮಾಡ್ಬೋದು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿಲ್ಲ, ಬಟ್ ಮಾಡುವಂತ ಆಸಕ್ತಿ ಅವರಲ್ಲಿ ಇರಬೇಕು. ಅದು ಇದೆಯೇ ಇಲ್ವೋ ನಂಗೆ ಅದು ಗೊತ್ತಿಲ್ಲ. ನಿಮ್ಮ ಗ್ರಾಮಗಳಿಗೆ ಶಾಸಕರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆಸ್ಪತ್ರೆಗಳಲ್ಲಿ ಇರುವಂತಹ ಸಮಸ್ಯೆಗಳು, ವೈದ್ಯರ ಕೊರತೆಗಳು, ದಯವಿಟ್ಟು ಅದನ್ನ ನಿಭಾಯಿಸಿ ಅದನ್ನ ತುಂಬುವಂತ ಕೆಲಸ ಮಾಡಿ. ಈಗಾಗಲೇ ನಾವು ಸುದ್ದಿಗಳಲ್ಲಿ ನೋಡಿದ್ದೀವಿ, ಒಂಬತ್ತು ಹುದ್ದೆಗಳು ಖಾಲಿ ಇವೆ ಅಂತ ಅಧಿಕೃತವಾದ ಮಾಹಿತಿಯನ್ನ ಇಟ್ಕೊಂಡು ಮಾಧ್ಯಮ ಮಿತ್ರರು ಮಾತಾಡಿದ್ದಾರೆ ಅಂತ ಅವ್ರ ಹತ್ರ ಡಿಸ್ಕಸ್ ಮಾಡಿ. ಆಸ್ಪತ್ರೆಯಲ್ಲಿ ಇರುವಂತ ಆಸ್ಪತ್ರೆಯಲ್ಲಿ ಈಗ ಜಿಲ್ಲಾಸ್ಪತ್ರೆಯನ್ನು ಮಾಡ್ತೀನಿ ಅಂತ ಶಾಸಕರು ಈಗಾಗಲೇ ಹೇಳಿದ್ದಾರೆ, ಮಾಡ್ಲಿ, ತುಂಬಾ ಸಂತೋಷ. ಆ ಜಿಲ್ಲಾಸ್ಪತ್ರೆ ಆದ್ರೆ ನಮಗೂ ಸಹ ಒಳ್ಳೇದೇ. ಆದ್ರೆ ಆ ಜಿಲ್ಲಾಸ್ಪತ್ರೆ ಆಗೋದಕ್ಕಿಂತ ಮುಂಚೆ ಇರುವಂತಹ ತಾಲೂಕು ಆಸ್ಪತ್ರೆಯಲ್ಲಿ, ಆ ತಾಲೂಕಿನಲ್ಲಿ ಇರುವಂತಹ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ ಇದೆಯಲ್ಲ, ಅದನ್ನ ಭರ್ತಿ ಮಾಡ್ಬೇಕಲ್ವಾ? ಅದನ್ನ ಭರ್ತಿ ಮಾಡ್ಬೇಕು. ಶಾಸಕರು ಆ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಬರಬೇಕು. ಅಲ್ಲಿನ ಸಿ ಎಂ ಏನಿದ್ದಾರೆ, ಚೀಫ್ ಮೆಡಿಕಲ್ ಆಫೀಸರ್ ಅಂತ ಏನ್ ಬರ್ತಾರೆ, ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡ್ಬೇಕು. ಇಲ್ಲಿ ಆಸ್ಪತ್ರೆಯಲ್ಲಿ ಏನ್ ಸಮಸ್ಯೆ ಆಗಿದೆ, ಯಾಕೆ ಈ ತರ ಆಗ್ತಾ ಇದೆ, ಸಾರ್ವಜನಿಕರಿಗೆ ಏನ್ ನೀವು ಫೆಸಿಲಿಟಿಗಳನ್ನ ಕೊಡ್ತಾ ಇದ್ದೀರಾ, ನಿಮ್ಗೆ ಇಲ್ಲಿ ಏನ್ ಕೊರತೆ ಇದೆ, ನನ್ನಿಂದ ನಿಮ್ಗೆ ಏನ್ ಸಹಾಯ ಬೇಕು, ಇದನ್ನ ಚರ್ಚೆ ಮಾಡ್ಬೇಕಲ್ವಾ? ನೀವು ಎರಡು ವರ್ಷ ಆಯ್ತು ಶಾಸಕರಾಗಿ ಚುನಾವಣೆ ಗೆದ್ದು, ಇದುವರೆಗೂ ನೀವು ನೆಲಮಂಗಲ ಹೃದಯ ಭಾಗದಲ್ಲಿರುವಂತಹ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ನೀವು ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಜನಗಳು ಋಣ ತೀರಿಸ್ತೀನಿ ಜನಗಳು ಋಣ ತೀರಿಸ್ತೀನಿ ಅಂತ ಹೇಳೋದಕ್ಕೆ ಅರ್ಥ ಇಲ್ಲ ಸರ್. ನಾನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಬಂದು ಅಲ್ಲಿರುವಂತಹ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಮಾಡಿ. ಮೆಡಿಸಿನ್ಗಳು ಸಪ್ಲೈ ಯಾವ ಮಟ್ಟಿಗೆ ಆಗ್ತಾ ಇದೆ, ಏನ್ ಮೆಡಿಸಿನ್ ಬರ್ತಾ ಇದೆ, ವೈದ್ಯರ ಕೊರತೆ ಏನಿದೆ, ಇಡೀ ತಾಲೂಕಿನ ಜನ ಸಬ್ ಸೆಂಟರ್ಗಳಲ್ಲಿ ಅವರಿಗೆ ಸರಿಯಾದ ಸಮಯಕ್ಕೆ ವೈದ್ಯರು ಸಿಗ್ಲಿಲ್ಲ ಅಥವಾ ಚಿಕಿತ್ಸೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಬರೋದು ತಾಲೂಕು ಆಸ್ಪತ್ರೆಗೆ. ಆ ತಾಲೂಕು ಆಸ್ಪತ್ರೆನಲ್ಲೇ ನೆಟ್ಟಗಿಲ್ಲ ಅಂತ ಹೇಳಿದ್ರೆ ಜನ ಇನ್ನೆಲ್ಗೆ ಹೋಗ್ತಾರೆ ಸ್ವಾಮಿ? ಗ್ರಾಮೀಣ ಭಾಗದ ಜನ ಸ್ವಾಮಿ, ಜನಗಳ ಹತ್ರ ಇರುತ್ತೆ ಇರಲ್ಲ, ಕೆಲವರು ಉಳ್ಳವರಿದ್ದಾರೆ, ಕೆಲವರು ಇಲ್ಲದೆ ಇರೋರಿದ್ದಾರೆ. ಖಾಸಗಿ ಆಸ್ಪತ್ರೆಗಳ ಕತೆ ನೋಡಿದ್ರೆ ಈ ತರ, ಸರ್ಕಾರಿ ಆಸ್ಪತ್ರೆಗಳ ಕತೆ ನೋಡಿದ್ರೆ ಈ ತರ. ಜನ ಎಲ್ಲಿಗೆ ಹೋಗ್ಬೇಕು, ಏನು ಮಾಡ್ಬೇಕು? ತಾಲೂಕಿನ ಪ್ರಥಮ ಪ್ರಜೆ ಅಂತ ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಸೊ ಜನಗಳ ಸಂಪೂರ್ಣ ಜವಾಬ್ದಾರಿ ನಿಮ್ದಾಗಿರುತ್ತೆ. ಮುಂದಿನ ದಿನಗಳಲ್ಲಾದ್ರೂ ಬಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನ್ ಸಮಸ್ಯೆ ಆಗಿದೆ ಚರ್ಚೆ ಮಾಡಿ, ಇಲ್ಲಿರುವಂತಹ ವೈದ್ಯರ ಕೊರತೆಯನ್ನ ತುಂಬುವಂತ ಕೆಲಸ ಮಾಡಿ, ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗುವ ರೀತಿಯಲ್ಲಿ ಸಾರ್ವಜನಿಕರ ಜೊತೆಯಲ್ಲಿ ನಿಲ್ಬೇಕು ಅಂತ ಈ ಮೂಲಕ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ನಾನು ಕೊನೆಯದಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ಖಾಸಗಿ ಆಂಬುಲೆನ್ಸ್ ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಬಳಿ ಬಂದ್ರೆ ಆ ಆಂಬುಲೆನ್ಸ್ ಅಲ್ಲಿ ಪೇಷಂಟನ್ನ ಕೂರಿಸ್ಕೊಳ್ಳಿ, ಇಲ್ಲ ಅಂತಿಲ್ಲ, ಕೂರಿಸ್ಕೊಳ್ಳಿ. ನಿಮಗೆ ಯಾವ ಆಸ್ಪತ್ರೆಗೆ ಆ ಪೇಷಂಟನ್ನ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ, ನೀವು ಆತ ಯಾರೇ ಡ್ರೈವರ್ ಇರಲಿ ಆತನಿಗೆ ಹೇಳಿ, ನಮ್ಗೆ ನೋಡಪ್ಪ ಇಂಥ ಆಸ್ಪತ್ರೆಗೆ ಬಿಡು ಅಂತ ಹೇಳಿ. ಅವನ್ದೇನು ಕೂಲಿ ಇದೆ, ಆಂಬುಲೆನ್ಸ್ ಬಾಡಿಗೆ ಏನಿದೆ ಅದನ್ನ ಕೊಟ್ಟು ಬಿಡಿ. ಆದ್ರೆ ಅವರು ಕರ್ಕೊಂಡು ಹೋಗುವಂತ ಆಸ್ಪತ್ರೆಗಳಿಗೆ ದಯವಿಟ್ಟು ಹೋಗ್ಬೇಡಿ. ಹೋಗ್ಲೇಬೇಕು ಅನ್ನೋದಾದ್ರೆ ಆ ಆಸ್ಪತ್ರೆಯ ಹಿನ್ನೆಲೆಯನ್ನ ತಿಳ್ಕೊಳ್ಳಿ, ಆ ಆಸ್ಪತ್ರೆಯಲ್ಲಿ ಯಾವ ತರ ವೈದ್ಯರಿದ್ದಾರೆ, ಯಾವ ತರ ಪೇಷಂಟ್ಗಳಿಗೆ ಸ್ಪಂದಿಸ್ತಾರೆ, ಇದನ್ನೆಲ್ಲ ಪರಿಗಣಿಸಿ ಆಸ್ಪತ್ರೆಗೆ ಹೋಗುವಂತ ಕೆಲಸಕ್ಕೆ ಮುಂದಾಗಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇಷ್ಟ ಬಂದಿದ್ದ ಕಡೆ ನೀವು ಕರ್ಕೊಂಡು ಹೋಗಿ. ಸುಖ ಸುಮ್ಮನೆ ತುರ್ತು ಪರಿಸ್ಥಿತಿಯಲ್ಲಿ ಪೇಷಂಟ್ನ ಯಾವುದೋ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವರು ಲಕ್ಷಾಂತರ ಬಿಲ್ಗಳನ್ನ ಮಾಡಿ ಆ ಪೇಷಂಟ್ ಕಡೆಯವರು ಅಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಶಕ್ತಿ ಇರುತ್ತೋ ಇರಲ್ವೋ, ಅವ್ರ ಜೀವನಗಳು ಯಾವ ರೀತಿ ಸಾಕ್ತಾ ಇರುತ್ತೋ, ಆ ಆ ದಿನ ಬೆಳಗ್ಗೆ ಎದ್ದು ಸಂಸಾರ ಸಾಕ್ಸೋದೇ ಕಷ್ಟ ಇವತ್ತು. ಇವತ್ತಿನ ಸಂಪಾದನೆಗಳು ಬೆಲೆ ಏರಿಕೆಯಲ್ಲಿ ತುಂಬಾ ಕಷ್ಟ ಇದೆ ಜೀವನ. ಅಂಥದ್ರಲ್ಲಿ ಆ ಒಂದು ವ್ಯಕ್ತಿಗೆ ಏನೋ ಸಮಸ್ಯೆ ಆಯ್ತು, ಆ ವ್ಯಕ್ತಿ ಮೇಲೆ ಸಂಸಾರದ ಎಷ್ಟು ಜವಾಬ್ದಾರಿ ಇರುತ್ತೋ, ಏನೇನು ಕಷ್ಟಗಳಿರುತ್ತೋ, ಇದನ್ನೆಲ್ಲ ನಾವು ನೋಡ್ಬೇಕಾಗುತ್ತೆ. ಸುಮ್ನೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡ್ಸೋದ್ರಲ್ಲಿ ಅರ್ಥ ಇಲ್ಲ. ಸೊ ಹಾಗಾಗಿ ಏನೇ ಮಾಡೋದಿದ್ರು ಸ್ವಲ್ಪ ಆರಾಮಾಗಿ ಯೋಚನೆ ಮಾಡಿ. ಮುಖ್ಯವಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಪೇಷಂಟ್ ಅನ್ನ ಕರ್ಕೊಂಡೋದಂತಹ ಸಂದರ್ಭದಲ್ಲಿ ಈಗಾಗಲೇ ನಾನು ಕಳೆದ ಸುದ್ದಿಯಲ್ಲೂ ಸಹ ಹೇಳಿದ್ದೀನಿ, ದಳ್ಳಾಳಿಗಳ ಹಾವಳಿ ಜಾಸ್ತಿ ಆಗಿದೆ. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಖಾಸಗಿ ಆಸ್ಪತ್ರೆಯ ದಳ್ಳಾಳಿಗಳ ಹಾವಳಿ ಜಾಸ್ತಿ ಆಗಿದೆ. ನಿಮ್ಮ ಅಕ್ಕಪಕ್ಕದಲ್ಲೇ ನಿಂತಿರ್ತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ ಇವರು ಖಾಸಗಿ ಆಸ್ಪತ್ರೆ ಏಜೆಂಟ್ಗಳು ಅಂತ. ಅವರು ನೀವು ಮಾಡುವಂತಹ ಎಲ್ಲ ಕೆಲಸಗಳನ್ನ ನೋಡ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ. ಇವ್ರ ಜೊತೆನಲ್ಲಿ ಏನು ಆ ಸರ್ಕಾರಿ ಆಸ್ಪತ್ರೆ ಇರ್ತಾರಲ್ಲ, ಅಲ್ಲಿನ ಸಿಬ್ಬಂದಿಗಳು ಕೆಲವರು ಅಡ್ಜಸ್ಟ್ಮೆಂಟ್ ಆಗಿರ್ತಾರೆ. ಕೆಲವರು ಅಡ್ಜಸ್ಟ್ಮೆಂಟ್ ಆಗಿ ಮಾಹಿತಿಯನ್ನ ಕೊಟ್ರೇನೆ ಅವ್ರು ಅಲ್ಲಿಗೆ ಬರುವಂಥದ್ದು. ಸೊ ಏನು ಆ ಪೇಷಂಟ್ನ ಬೇರೆ ಕಡೆ ರೆಫರ್ ಮಾಡ್ತಾ ಇದ್ದಾರೆ, ಪೇಷಂಟ್ನ ಬೇರೆ ಕಡೆ ವರ್ಗಾವಣೆ ಮಾಡೋದಕ್ಕೆಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಪೇಷಂಟ್ ಕಡೆಯವರಿಗೆ ತಲೆ ಕೆಡಿಸುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಇವರು ಏನಾದ್ರೂ ಮಾಡಿ ಅವರ ಒಂದು ಆಸ್ಪತ್ರೆಗೆ ಆ ಪೇಷಂಟ್ನ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಅಡ್ಮಿಷನ್ ಮಾಡಿಸ್ಕೋಬೇಕು, ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ಹಣವನ್ನ ದೋಚುವಂತ ಕೆಲಸ ಆಗ್ಬೇಕು ಅನ್ನುವಂತಹ ಒಂದು ಮೈಂಡ್ ಸೆಟ್ ಅಲ್ಲಿ ಅಲ್ಲಿ ಬಂದಿರ್ತಾರೆ. ಅಂತಹ ವ್ಯಕ್ತಿಗಳ ಮಾತುಗಳಿಗೆ ಕಿವಿ ಕೊಡದೆ ಐದು ನಿಮಿಷ ತಾಳ್ಮೆಯಿಂದ ವೈದ್ಯರ ಮಾತನ್ನ ಕೇಳಿ, ವೈದ್ಯರ ಸಲಹೆಯನ್ನ ಕೇಳಿ, ಯಾವುದು ಸರಿ ಯಾವುದು ತಪ್ಪು, ಏನು ಮಾಡಬೇಕು ಅನ್ನೋದನ್ನ ಪರಿಗಣಿಸಿ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬನ್ನಿ. ಈಗಾಗಲೇ ನೆಲಮಂಗಲ ತಾಲೂಕಿನ ಸಾಕಷ್ಟು ಖಾಸಗಿ ಆಸ್ಪತ್ರೆಗಳಲ್ಲಿ ಪೇಷಂಟ್ ಹಾಗೂ ಪೇಷಂಟ್ ಕಡೆಯವರ ಜೊತೆಯಲ್ಲಿ ಡಾಕ್ಟರ್ ಜೊತೆ ವಾಗ್ವಾದ, ಜಗಳಗಳು, ಹೊಡೆದಾಟಗಳು, ಎಫ್ ಐ ಆರ್ಗಳು, ಕೇಸು, ಕಂಪ್ಲೇಂಟು ಇತ್ಯಾದಿ ಇವೆಲ್ಲವೂ ನಡೆದೋಗಿದೆ. ಇದನ್ನ ಸಾಕಷ್ಟು ಬಾರಿ ನಾವು ಸುದ್ದಿಗಳ ಮುಖಾಂತರ ಸಾರ್ವಜನಿಕರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿದ್ದೀವಿ. ಆದ್ರೂ ಸಹ ಜನ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಯಾರು ಸಹ ಇಂತಹ ಆಮಿಷಗಳಿಗೆ, ಇಂತಹ ತುರ್ತು ಪರಿಸ್ಥಿತಿಯಲ್ಲಿ ತನ್ನ ಮನಸ್ಥಿತಿಯನ್ನ ಕೆಡಿಸ್ಕೊಂಡು ತರಾತುರಿಯಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಿಗೆ ಬಲಿಪಶು ಆಗದೆ ಒಳ್ಳೆಯ ನಿರ್ಧಾರವನ್ನ ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.